ಸ್ನೇಹಿತರೆ, ಇದು ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ. ಇವತ್ತಿನ ವಿಷಯ ಚಿಕ್ಕ ಮಕ್ಕಳಲ್ಲಿ ಕಂಡುಬರುವ ಹೃದಯ ರೋಗ ಹಾಗೂ ಚಿಕಿತ್ಸೆ ಕುರಿತು ವಿವರವಾದ ಮಾಹಿತಿ ಕೊಡ್ತಾ ಇದ್ದಾರೆ K L E doctor Prabhakar Kore ಆಸ್ಪತ್ರೆಯ ಚಿಕ್ಕ ಮಕ್ಕಳ ಹೃದಯ ರೋಗ ತಜ್ಞರು ಡಾಕ್ಟರ್ ವೀರೇಶ್ ಮಾನ್ವಿ ಸರ್ ಅವರು. ಡಾಕ್ಟರ್ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ವಿಷಯ ಚಿಕ್ಕ ಮಕ್ಕಳಲ್ಲಿ ಕಂಡುಬರುವ ಹೃದಯ ರೋಗ ಸಮಸ್ಯೆಗಳು. ಅಂಥ ಸಂದರ್ಭದಲ್ಲಿ ಪೋಷಕರು, ಪ್ಯಾರೆಂಟ್ಸ್ ಪಾತ್ರ ಏನಾಗಿರಬೇಕು? ಯಾರು ಅವ್ರ ಮಕ್ಕಳಿಗೆ ಏನಾದರೂ ಇಂಥ ಸಮಸ್ಯೆ ಇದೆ?
Here parents are the most important people. ಯಾಕಂದರೆ decision, right from decision making to executing the decision about their medications or the surgery or their follow up ಎಲ್ಲನೂ ಕೂಡ ಪೇರೆಂಟ್ಸ್ ಮೇಲೆ, because child is a minor and they can't take their own decisions.
ಹ್ಞೂ
ಹೀಗೆ ಇದ್ದಾಗ ಕೆಲವೊಂದು ಕೆಲವೊಂದು ಸಿನೇರಿಯೋನಲ್ಲಿ ನಾವು ನೋಡ್ತೀವಿ, there is a disharmony between the father and the mother as to why this child had the problem.
ಹ್ಞೂ
ಅಂದರೆ they they try to play the blame game, especially ಕೆಲವೊಂದು ವಿಲೇಜ್ ಪಾಪ್ಯುಲೇಷನ್ನಲ್ಲಿ, ನಿಯರ್ ಬೈ ತಾಲೂಕಾ ಪ್ಲೇಸಸಲ್ಲಿ.
ಗೊತ್ತಾಯ್ತು.
I have seen such cases. It's not that it is common, but these are my observations.
ಹ್ಞೂ ಹ್ಞೂ
ಕೆಲವೊಂದು ಟೈಮ್ ಅವರು the in loss ಇದ್ದವರು ಸೊಸೆ ಮೇಲೆ ಬ್ಲೇಮ್ ಮಾಡ್ತಾರೆ, ನೀನು ಇಂಥದ್ದು ಆಯಿತು.
ಹೌದು.
But then we have to tell that there nothing to do, nobody has to be blamed. Most of the times ಈ ಥರ ರೋಗು ಇವು ಜೆನೆಟಿಕ್ ಮ್ಯೂಟೇಷನ್ಸ್ನಿಂದ ಆಗ್ತವೆ. ಮ್ಯೂಟೇಷನ್ಸ್ ಅಂದರೆ it is not a predictable manner. Sudden spontaneous mutation ಆಗಿಬಿಟ್ಟು ಏನಾದರೂ ಮುಂಚೆ ನಮ್ಮಲ್ಲಿ ಈ ಥರ ಯಾರೂ ಫ್ಯಾಮ್ಲಿನಲ್ಲಿ ಇರಲಿಲ್ಲ, ಅದು ಹೆಂಗೆ ಬಂತ್ರಿ ಅಂತ ಅವ್ರನ್ನ ಅವ್ರು ಸಹಜವಾಗಿ ಅವ್ರು ಕೇಳ್ತಾರೆ.
ಹ್ಞೂ ಹ್ಞೂ
But it becomes it is our task to try to explain them and we we tell them how to go about it.
ಖಂಡಿತ ಸರ್, ಇದು ಬಹಳ ಮುಖ್ಯವಾದ ಒಂದು ಇದಿತ್ತು. ಏಕೆಂದರೆ ಪೋಷಕರು, ಪೇರೆಂಟ್ಸ್ ಅವರ ಪಾತ್ರ ಬಹಳ ಮುಖ್ಯವಾಗಿರುತ್ತೆ. ಈಗ ಚಿಕಿತ್ಸೆಗಳ ಬಗ್ಗೆ ಮಾತನಾಡೋಣ. ಆಸ್ಪತ್ರೆಯಲ್ಲಿರುವ ಚಿಕಿತ್ಸೆಗಳು ಯಾವೆಲ್ಲ ಇದೆ KLE's ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆಯಲ್ಲಿ?
ಈಗ ನಮ್ಮಲ್ಲಿ ಎರಡು ಥರ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ನಮ್ಮ ಕೇಳುಗರಿಗೆ ಗೊತ್ತಿರ್ಬೋದು, ಕೆ ಎಲ್ ಇ ಆಸ್ಪತ್ರೆಯಲ್ಲಿ ನಾವು ಎರಡು ಥರ ಹಾಸ್ಪಿಟ್ಲ್ ನಡೆಸ್ತಾ ಇದ್ದೇವೆ. ಒಂದು complete corporate style K L E hospital, ಇನ್ನೊಂದು ಪ್ರಭಾಕರ್ ಕೋರೆ ಅವ್ರದ್ದು K L E charitable hospital ಅಂತಾರೆ.
ಹಾಂ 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 ಸರ್.
ಸೊ ಚಾರಿಟೇಬಲ್ ಅಂದರೆ ಆಲ್ಮೋಸ್ಟ್ ನಿಯರ್ ಫ್ರೀ ಇದ್ದಂಗೆ, ಆಲ್ಮೋ ಆಲ್ಮೋಸ್ಟ್ ಫ್ರೀನೇ ಅಂದ್ಕೊಳ್ಬೋದು. Only hundred two hundred rupees I C U charge ಅಂತ ಪರ್ ಡೇ ಇಸ್ಕೋತಾರೆ. ಅದು ಬಿಟ್ಟರೆ there is no room charge, no doctor charge, no nursing charge, ಎಲ್ಲನೂ. ಸೊ ಆ ಪ ಆ ಪಾರ್ಟ್ನಲ್ಲಿ ಅವ್ರಿಗೆ ಅಟೆಂಡರ್ಸ್ಗೆ ಇನಿಷಿಯಲ್ ಈಗ ಏನು ಪ್ರಾಬ್ಲಮ್ ಎಲ್ಲಿ ಬರುತ್ತೆ, ನಾವು ಅಡ್ಮಿಟ್ ಮಾಡಿ ಇವ್ಯಾಲ್ಯೂಯೇಟ್ ಮಾಡ್ತೇವೆ ಅಂದಾಗ ಈ ಅಡ್ಮಿಷನ್ ಆದರೆ ಎಷ್ಟು ಬಿಲ್ ಬರ್ತೈತೆ ಅಂತ ಕೇಳ್ತಾರೆ ಫಸ್ಟ್ ಕ್ವಶನು. ಸೊ ನಾವು ಫ್ರೀನಾಗ ಅಡ್ಮಿಟ್ ಮಾಡ್ತೇವೆ, ಮುಂದಿಂದ ಟೆಸ್ಟಿಂಗ್ನು ಮಾಡಿ ನೋಡಿ ಮುಂದಿನ ನಿಮಗೆಲ್ಲ ಹೇಳ್ತೇವೆ ಅಂದಮೇಲೆ fif seventy to eighty percent ಪೇಪನ್ patient are happy. ಅಂದಮೇಲೆ ಈ ಅಡ್ಮಿಷನ್ ಇಲ್ಲಾದರೆ ಏನಾಗ್ತಾಯಿತ್ತು ಮುಂಚೆ ಫ್ರೀ ಹಾಸ್ಪಿಟ್ಲಿಗೆ ಇಲ್ದಾಗ, ನಾವು ಇನಿಷಿಯಲಿ ಓನ್ಲಿ ಕಾರ್ಪೊರೇಟ್ ಹಾಸ್ಪಿಟ್ಲ್ ಇದ್ದಾಗ ನೀವು ಅಡ್ಮಿಟ್ ಆಗ್ಬೇಕು ರೀ.
ಹಾಂ
ಎಲ್ಲಿ ಅಡ್ಮಿಟ್ ಆಗೋದು? I C ಯುನಾಗ ಅಡ್ಮಿಟ್ ಆಗೋದು. I C you bill ಎಷ್ಟಾಗ್ತದೆ? ದಿವಸ ಒಂದು ನಾಲ್ಕು ಸಾವಿರ ಆಗಲಿ ಐದು ಸಾವಿರ, ನಿಮ್ಮ ಮೂರು ನಾಲ್ಕು ದಿವ್ಸನಾಗ ನಮ್ಮ ಹದಿನೈದು ಇಪ್ಪತ್ತು ಸಾವಿರ ಇಲ್ಲೇ ಹೋದವು. ಇದರ ನಂತರ ನಮ್ಗೆ ಗುರ್ತಾಗೋದು ಆಪ್ರೇಷನ್ ಮಾಡ್ಲಿಕ್ಕೆ ಬರುತ್ತೆ ಇಲ್ಲ. ಸೊ ಈ ಥರ ಹಿಂಗೆ ಇದ್ದಾಗ ಅವರು ಭಯಪಟ್ಟು ಹೋಗ್ತಾಯಿದ್ರು. ಈಗ ಆ ಆ ಸಂದರ್ಭ ಇಲ್ಲ. ನಮ್ಮಲ್ಲಿ ಹೊರಗಿನ ಹಾಸ್ಪಿಟ್ಲ್ನಲ್ಲಿ ಕೂಡ ಡೆಲಿವರಿ ಆಗಿರುವಂಥ ಬೇಬೀಸ್ ತೊಗೊಂಡು ಬರ್ತಾರೆ. ಅಲ್ಲಿ ಹೋಗಿಬಿಡ್ರಿ ನೀವು ಕೇಲಿಗೆ, ಅದು ಹಾರ್ಟ್ ಆಪ್ರೇಷನ್ ಆಗ್ಬೇಕಂತ ಹೇಳಿ ಅವ್ರನ್ನ ಕೂಡ ನಮ್ಮಲ್ಲಿ ನಾವು ಇಲ್ಲಿ ಅಡ್ಮಿಟ್ ಮಾಡಿ ಅವ್ರನ್ನೂ ಇವ್ಯಾಲ್ಯೂಯೇಟ್ ಮಾಡಿ ಇನಿಷಿಯಲ್ ಟೆಸ್ಟಿಂಗು ಆ್ಯಂಡ್ ಕಾರ್ಡಿಯಾಕ್ ಸರ್ಜನ್ನದು ಒಪಿನಿಯನ್ ಆಗುವವರಿಗೆ ಅವ್ರದ್ದು ಏನಿದೆ ಅದೆಲ್ಲನೂ ನಾವು ಫ್ರೀನಲ್ಲೇ ಮಾಡ್ತೇವೆ.
ಹ್ಞೂ ಹ್ಞೂ
ಅದ ನಂತರ ಕಾಸ್ಟ್ ಆಫ್ ಪ್ರೊಸೀಜರ್ ನೀವು ಕೇಳ್ಬೋದು. ಕಾಸ್ಟ್ ಆಫ್ ಪ್ರೊಸೀಜರ್ಗೆ ಮೋಸ್ಟ್ ಆಫ್ the times ಇವರು ಕಡೆ ಬಿ ಪಿ ಎಲ್ ಕಾರ್ಡ್ ಇರ್ತವೆ. ಸೊ ಕೆ ಎಲ್ ಇದಾಗ ಅದು ಬಿ ಪಿ ಎಲ್ ಯೋಜನಾದಲ್ಲಿ ಮಾಡುವಂಥ ಯೋಜನೆಗಳು ತುಂಬ ಫ್ರೀನಲ್ಲಿ ಮಾಡಿಕೊಡ್ತಾರೆ. ಅದಲ್ಲದೆ ಕೆಲವು ಮಂದಿ ಇ ಎಸ್ ಐ ಸ್ಟಾಫ್ ಇರ್ಬೋದು, ಇ ಎಸ್ ಐ ಅವ್ರಿಗೆ ಇ ಎಸ್ ಐದಲ್ಲಿ they can avail the same services in the corporate side. ಅಂದರೆ ಫ್ರೀ ವಾರ್ಡ್ಗಲ್ಲಿ ಇರೋದು ಬೇಕಾಗಿಲ್ಲ, ಪೇಯ್ಡ್ ವಾರ್ಡ್ನಲ್ಲಿ ಇದ್ದು ಕೂಡ ಅವರು ಇ ಎಸ್ ಐ ಸ್ಕೀಮ್ನಲ್ಲಿ ಮಾಡ್ಬೋದು.
ಹ್ಞೂ
ಅಥವಾ ಜ್ಯೋತಿ ಸಂಜೀವಿನಿ ಅಂತ ಗೌರ್ಮೆಂಟ್ ಸರ್ವಿಸ್ ಸ್ಟಾಫ್ ಮಕ್ಕಳಿಗೆ ಅದು ಅಲ್ಲಿ ಫ್ರೀ ಮಾಡ್ತೀವಿ.
ಹ್ಞೂ ಹ್ಞೂ
ಪ್ಲಸ್ ಇನ್ನೊಂದು ಒನ್ ನಿಯರ್ಲಿ ಹಂಡ್ರೆಡ್ ಹುಡುಗರು ಮಕ್ಕಳಿಗೆ, ಎಸ್ಪೆಷಲಿ ಕೆಲವೊಂದು ಸಿನೇರಿಯೋನಲ್ಲಿ ಏನಾಗ್ತವೆ, ಅವರು ಬಿ ಪಿ ಎಲ್ ಕಾರ್ಡ್ ಇರಲ್ಲ.
ಹ್ಞೂ ಹ್ಞೂ
ಯಾಕೆ ಅಂದರೆ ಅವರು ಎಲ್ಲಿ ಬಿಹಾರದಿಂದ ಲೇಬರ್ ಇರ್ಬೋದು ಅಥವಾ ಜಾರ್ಖಂಡದಿಂದ ಬಂದಿರ್ತಾರೆ, ಅವ್ರು ಏನೋ ಒಂದು ಇಲ್ಲಿ ಜಾಬ್ ಮಾಡ್ತಾ ಇರ್ತಾರೆ, ಅವ್ರ ಹತ್ರ ಯಾವ ಅಡ್ರೆಸ್ ಪ್ರೂಫು ಇರಲ್ಲ ಮತ್ತು ಯಾವ್ದು ಬಿ ಪಿ ಎಲ್ ಕಾರ್ಡ್ಲಿಕ್ಕೆ ಅವ್ರಿಗೆ ಇರಲ್ಲ, ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಮಾಡಲಿ ಅಂಥ ಸಿಚುವೇಶನ್ ಇದ್ದಾಗ ಒಂದು ಗಿಫ್ಟ್ ಆಫ್ ಲೈಫ್ ಅಂತ ಒಂದು ಯೋಜನೆ ಇದೆ. ರೋಟ್ರಿ ಕ್ಲಬ್ಬು ಮತ್ತು ಕೆ ಎಲ್ ಇ ಹಾಸ್ಪಿಟಲ್ನ ಎಮ್ ಒ ಯುದಲ್ಲಿ ಅಮೇರಿಕಾದಿಂದ ಡಾಲರ್ಸ್ನಲ್ಲಿ ಅವರು they sponsor the cardiac surgery entirely free of cost.
O
So ನಮ್ಮಲ್ಲಿ ಡಾಕ್ಟರ್ ಧನಂಜಯ್ ಸಾಳ್ವೆ ಅಂತ very famous paediatric cardiac surgeon, he has operated nearly twenty five such cases in Rotary Gift of Life scheme. Every day ಮಾಡ್ತಾ ಇರೋದು ಫ್ರೀ ಸರ್ಜರಿ ಅದು ಬೇರೆ, ಇದು ಯಾವುದೂ ಈ ಬಿ ಪಿ ಎಲ್ಲೂ ಇಲ್ಲ, ಅವ್ರ ಕಡೆ ಯಾವ ಡಾಕ್ಯುಮೆಂಟು ಇಲ್ಲ, ನೀವು ಜಸ್ಟ್ ಹಾಗೆ ಫ್ರೀನಲ್ಲಿ ಮಾಡಿಕೊಡಿ, ಇಲ್ಲದೆ ನಾನು ಮನೆ ಮನಗು ಮಗುನ ಮನೆಗೆ ಕರ್ಕೊಂಡು ಹೋಗ್ತೇವೆ, ನಮ್ಮ ಹತ್ರ ಇಲ್ಲಿ ಇರೋಕ್ಕಾಗಲ್ಲ.
ಹ್ಞೂ
ಯಾಕಂದರೆ ಅವ್ರಿಗೂ ನಾವು ಫ್ರೀನಲ್ಲಿ ನಾವು ಟ್ರೀಟ್ಮೆಂಟ್ ಮಾಡ್ಬೋದು, ಖರೆ ಅಲ್ಲಿ ಅವ್ರಿಗೆ ಪ್ರಾಬ್ಲಮ್ ಎಲ್ಲಿದೆ, ಅವರು ಡೈಲಿ ವೇಜ್ ಲೇಬರ್ ಇರ್ತಾರೆ. ಅವ್ರಿಗೆ ಇಲ್ಲಿ ಒಂದು ಹತ್ತು ದಿವಸ ಇಲ್ಲಿದ್ದರೆ ಹತ್ತು ದಿವಸದ ಅವ್ರದ್ದು ಪಗಾರ ಅಥವಾ ಅವ್ರದ್ದು ಉತ್ಪನ್ನ ಏನು ಅವ್ರು ಜನ್ರೇಟ್ ಮಾಡ್ತಾಯಿದ್ರು ಆ ಜ ಆ ಜ ಮನೆಯಲ್ಲಿ ಅವರು ಬೇರೆ ಫ್ಯಾಮಿಲಿ ಮೆಂಬರ್ಸ್ ಏನು ಡಿಪೆಂಡೆಂಟ್ ಇದ್ದರು ಅದು ಕೂಡ ಅವ್ರಿಗೂ ಮೈ ಮೇಲೆ ಬಂದಿರುತ್ತೆ. ಸೊ ಅಂಥ ಸಿಚುವೇಶನ್ ಇದ್ದಾಗ ಈ ಗಿಫ್ಟ್ ಆಫ್ ಲೈಫು ರೋಟ್ರಿದು ಈ ಇದರಲ್ಲಿ ಕೂಡ ನಮ್ಮಲ್ಲಿ ಆಪ್ರೇಷನ್ ಮಾಡಿ ಬಹಳಷ್ಟು ಬೇಬೀಸ್ಗೆ ನ್ಯೂ ಲೈಫ್ ಒಂದು ಒದಗಿಸಿಕೊಟ್ಟಿದೆ.
ಅದ್ಭುತ ಸರ್. ಸರ್, ಚಿಕಿತ್ಸೆ ಆ್ಯಂಡ್ ಸೌಲಭ್ಯಗಳ ಬಗ್ಗೆ ಮಾತಾಯಿತು. ಈಗ KLE's ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆಯಲ್ಲಿ state of the art infrastructure, ಆವಾಗಲೇ ತಾವು ಹೇಳಿದ್ರಿ ಈ ಕಂಜನೈಟಲ್ ಹಾರ್ಟ್ ಡಿಸೀಸ್ ಪತ್ತೆ ಹಚ್ಚಲಿಕ್ಕೆ ಯಾವುದೋ ಒಂದು ಮಷಿನ್ ಅಲ್ಲ, ಅಂಥವು ಯಾವೆಲ್ಲ state of the art infrastructure ಇದೆ, ಅದ್ರ ಬಗ್ಗೆ ಸ್ವಲ್ಪ.
ಇದು ಕಂಜನೈಟಲ್ ಹಾರ್ಟ್ ಡಿಫೆಕ್ಟ್ಗೆ ಮೇನ್ ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಒಂದೇ ಒಂದು ಇನ್ವೆಸ್ಟಿಗೇಷನ್ ಇರೋದು, ಅದು ಇಕೋಕಾರ್ಡಿಯೋಗ್ರಫಿ ಅಂತ.
ಹ್ಞೂ
ಅದರಲ್ಲಿ ನಾವು ಎಲ್ಲ ಫೀಟಲ್ ಆಗಲಿ ಅಥವಾ pediatric echocardiography most of the cases ನಾವು ಮಾಡ್ತೀವಿ. ಎದರಲ್ಲಿ ಇಕೋಕಾರ್ಡಿಯೋಗ್ರಫಿದಾಗ ಕೆಲವೊಂದು ಡೌಟ್ಸ್ ಕ್ಲಿಯರ್ ಆಗಲ್ಲ, ಅವು ನಮ್ಮಲ್ಲಿ ಇನ್ನೊಂದು ವೆರಿ ಹೈ ಎಂಡ್ ಮಷಿನ್ ಇದೆ ಕೆಎಲ್ಇಯಲ್ಲಿ, ಸಿ ಟಿ ಪಲ್ಮನರಿ ಆ್ಯಂಜಿಯೋಗ್ರಫಿ ಅಂತ.
ಹ್ಞೂ
ಸೊ ರೇಡಿಯಾಲಜಿಸ್ಟ್ ಕೂಡ ಅಲ್ಲಿ they are well trained in detecting congenital heart defects. ಅಲ್ಲಿ one twenty eight slice multi detector C T scan, cardiac M R ಐನು facility ಇದೆ. ಈ ರೀತಿ ಕಾರ್ಡಿಯಾಕ್ ಕ್ಯಾತ್ಲ್ಯಾಬ್ ಅಂತಿದೆ, ಅದರಲ್ಲಿ ನಾವು ಡಯಾಗ್ನೋಸ್ಟಿಕ್ ಸ್ಟಡಿ ಮಾಡಿಬಿಟ್ಟು ಪ್ರೆಷರ್ಸದು ಮೆಜರ್ ಮಾಡಿ ಸರ್ಜರಿಗೆ ರೆಫರ್ ಮಾಡಲಿಕ್ಕೆ ಎಲ್ಲ ಫೆಸಿಲಿಟಿ ಇದೆ.
ಸ್ನೇಹಿತರೆ, ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ ಇವತ್ತಿನ ದಿನದ್ದು ವಿಷಯ ಚಿಕ್ಕ ಮಕ್ಕಳಲ್ಲಿ ಕಂಡುಬರುವ ಹೃದಯ ರೋಗ ಹಾಗೂ ಚಿಕಿತ್ಸೆಯ ಕುರಿತು ವಿವರವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ ಕಾರ್ಯಕ್ರಮದ ಅತಿಥಿ K L E doctor Prabhakar Kore ಆಸ್ಪತ್ರೆ Belagavi ಯ ಚಿಕ್ಕ ಮಕ್ಕಳ ಹೃದಯ ರೋಗ ತಜ್ಞರು ಡಾಕ್ಟರ್ ವೀರೇಶ್ ಮಾನ್ವಿ ಸರ್. ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೇವೆ. ಕೊನೆಯದಾಗಿ ನಮ್ಮ ಸ್ನೇಹಿತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈಗ ಟೇಕ್ ಹೋಮ್ ಮೆಸೇಜ್ ಅಂತ ಯೂಶ್ವಲಿ ಈ ಥರ ನಾವು ಹೇಳ್ತೀವಿ. ಸೊ ಟೇಕ್ ಹೋಮ್ ಮೆಸೇಜ್ ಅಂದರೆ ಚಿಕ್ಕ ಮಕ್ಕಳಲ್ಲಿ ಕೂಡ ಹೃದಯ ರೋಗ ಇರ್ತವೆ, ಬಟ್ ಇದು ಅಷ್ಟು ಕಾಮನ್ ಅಲ್ಲ. ನೀವೆಲ್ಲರೂ ಪ್ಯಾನಿಕ್ ಆಗುವಂಥ ಏನು ವಿಷಯ ಇಲ್ಲ. ಇದು ಹೊಸದಾಗಿ ಇತ್ತೀಚಲಾಗಿ ಎಪಿಡೆಮಿಕ್ ಆಗಿದೆ ಅಥವಾ ಈ ಇತ್ತೀಚಲಾಗಿ ನ್ಯೂಸ್ನಲ್ಲಿ ನೀವು ಕೇಳ್ತಾ ಇರ್ಬೋದು, ಹಾರ್ಟ್ ಅಟ್ಯಾಕ್ ಭಾಳ ಎಪಿಡೆಮಿಕ್ ಆಗಿ ಆಗ್ತಾಯಿದೆ ಸೌತ್ ಕರ್ನಾಟಕನಲ್ಲಿ ಆ ಥರ ಅಂತ ಭಯ ಪಡಿಸೋಕ್ಕೆ ನಮಗೇನು ಇಷ್ಟ ಇಲ್ಲ. ಇದು ಮುಂಚೆಯಿಂದ ಬರ್ತಾ ಇರುವಂಥ ಇವೆಲ್ಲ ಡಿಫೆಕ್ಟ್ಸು ಇತ್ತೀಚೆಗೆ ಡಿಟೆಕ್ಷನ್ ರೇಟು ಹೆಚ್ಚಾಗಿದೆ. So we are picking up and managing them. ನೀವು ಯಾವುದಾದ್ರೂ ಮಕ್ಕಳಿಗೆ, ಚಿಕ್ಕ ಮಕ್ಕಳು ತಜ್ಞರು ಯಾವಾಗ ಹೇಳ್ತಾರೆ ಇವ್ರದ್ದು ಹಾರ್ಟ್ ನೀವು ಚೆಕ್ ಮಾಡಿಸ್ಬೇಕಂತ, ಖಂಡಿತವಾಗಿ ನೀವು ಹೋಗಿ ಇಕೋಕಾರ್ಡಿಯೋಗ್ರಫಿ ಅಥವಾ ಮತ್ತೆ ಯಾವುದಾದ್ರು ಟೆಸ್ಟ್ ಅವರು ಅಡ್ವೈಸ್ ಮಾಡಿರ್ತಾರೆ, ಅದನ್ನು ಮಾಡಿಸಿ. ಟ್ರೀಟ್ಮೆಂಟು ಈ ಬೆಲ್ಗಾಮ್ ಕೆ ಎಲ್ ಇ ಹಾಸ್ಪಿಟಲ್ನಲ್ಲಿ ಈ ಅಥವಾ ನೀವೆಲ್ಲಾದರೂ ಇರ್ಬೋದು, ನಿಮ್ಮಲ್ಲಿ ಎಲ್ಲಿ ಅವೈಲೇಬಲ್ ಇದೆ ಅಲ್ಲಿ ಮಾಡಿ. ವೆರಿ ಗುಡ್ ಸಕ್ಸಸ್ ರೇಟ್ ಇದೆ and long time long term near normal life ಕೂಡ ಅವರು ಇರ್ತಾರೆ. So nothing to panic and worry.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.